ಈ ಹುಚ್ಚಿನಿಂದಾಗಿ ನಂಗೆ ಊರಾಗ ಮರ್ಯಾದೆನೇ ಇಲ್ಲ, ಹಂಗಾಗ್ಬಿಟ್ಟೈತಲ್ಲ. ಈ ಹುಚ್ಚು ನನ್ನ ಮಗನ ಏನಾದರೂ ಮಾಡಿ ಓಡಿಸ್ಬೇಕಲ್ಲ. ಏ ಏ ಏ ಏ ಯಾರೋ ನೀವೆಲ್ಲ ಯಾಕೆ ಬಂದಿರ ಹಿಂದೆ? ಏ ಏ
ಏಯ್ ಆಂಟಿ, ನಿಮ್ದು ಕೋಣದ ಮೇಲೆ ಹೋಗಿದ್ರಲ್ಲ, ಅದು ವಿಡಿಯೋ ಯಾರೋ ಮಾಡಾಕವ್ರೆ, ಅದಕ್ಕೆ ನಿಮ್ ಜೊತೆ ಸೆಲ್ಫಿ ತಕಮ್ಮ ಅಂತ ಬಂದೆ.
ಅಯ್ಯ, ಯಾರು ಹಾಕಿರೋದು ನನ್ನ ಫೋಟೋನ? ಕೋಣ ಮೇಲೆ ಹೋಗಿರೋದಾ? ಯಾರೇ ಹಾಕಿದ್ದು?
ಆಂಟಿ, ನೀವಂತೂ ಸಖತ್ತಾಗಿ ಕಾಣಿಸ್ತಿದ್ದೀರ ಅದ್ರಾಗ. ನೀವು ಎಲ್ಲಾ ಇದ್ರಾಗುನು ಎಲ್ಲಾರ ಮೊಬೈಲಲ್ಲೂ ಫೇಮಸ್ ಆಗ್ಬಿಟ್ಟಿದ್ದೀರ ಅದ್ರಾಗ. ಪ್ರತಿಯೊಬ್ರು ನಿಮ್ನೆ ಮಾತಾಡ್ತಾರೆ, ಅಷ್ಟು ಚೆನ್ನಾಗೈತಿ ಈ ಕೋಣದ ಮೇಲೆ ಹೋಗ್ತಿರೋ ಫೋಟೋ ಅಂತೇಳಿ ಪ್ರತಿಯೊಬ್ರು ಫೋಟೋ ಹಾಕೊಂಡವ್ರೆ ಗೊತ್ತಾ?
ಹೌದಾ? ನನ್ನನ್ನು ಎಲ್ಲರೂ ಫೋಟೋ ತೆಗ್ದಾಕೊಂಡಾರ? ಯಾರು ಹೇಳಿದ್ದು ನಿಮಗೆ? ಯಾರು ತೆಗ್ದಾಕಿರೋದಂತೆ? ಆಂಟಿ, ಅವ್ರ ಹೆಸರು ಸುಂದರ ಅಂತಿದೆ, ಹುಚ್ಚ ಅಂತೇಳಿ ಸುಂದರ ಹುಚ್ಚ ಅಂತ ಹಾಕೊಂಡಿದ್ದಾರೆ. ಅವರಂತೂ ನಿಮ್ಮನ್ನ ಫೇಮಸ್ ಮಾಡ್ಬಿಟ್ಟಿದ್ದಾರೆ. ನೀವು ಕೋಣದ ಮೇಲೆ ಹೋಗ್ತಿದ್ರಲ್ಲ, ಅವರಂತೂ ನಿಮ್ಮನ್ನ ನೋಡಿ ಫೋಟೋ ತೆಗೆದು ವಿಡಿಯೋ ಮಾಡಿ ಹಾಕೊಂಡವ್ರಂತೆ. ಯಾರು ವಿಡಿಯೋ ಮಾಡೋರೋ ಗೊತ್ತಿಲ್ಲ, ಅವಣ್ಣ ಹಾಕೊಂಡವ್ರೆ. ಎಲ್ಲರೂ ನಿಮ್ಮನ್ನ ಅಯ್ಯೋ ನಾವು ಒಂದ್ಸರಿ ಕೊಂಡೋಗ್ಬೇಕು, ನಾವು ಒಂದ್ಸರಿ ಕೋಣದ ಮೇಲೆ ಹೋಗ್ಬೇಕು ಅಂತಾರಂತೆ. ಅಯ್ಯೋ ಹೌದಾ, ನಾನು ಅಷ್ಟೊಂದು ಫೇಮಸ್ ಆಗ್ಬಿಟ್ಟಿದ್ದೀನ? ಅಯ್ಯೋ ನಂಗಂತೂ ತಡೆಯೋಕೆ ಐತಿಲ್ಲಪ್ಪ, ನನಗಂತೂ ಖುಷಿ. ನಿಜ ನಾನು ಅಷ್ಟೊಂದು ಫೇಮಸ್ ಆಗ್ಬಿಟ್ಟಿದ್ದೀನ ಕೋಣದ ಮೇಲೆ ಹೋಗ್ಬೇಕಾದ್ರೆ?
ಹ್ಞೂ ಆಂಟಿ, ಬೇಕಾದ್ರೆ ನನ್ನ ಫೋನಲ್ಲಿ ಇದೆ, ತೋರಿಸ್ತೀನಿ ಬನ್ನಿ. ಎಲ್ಲಾರು ಸೂಪರ್ ಸೂಪರ್ ಜಯಮ್ಮ ಆಂಟಿ ಸೂಪರ್ ಅಂತ ಹಾಕಿದ್ದಾರೆ ಗೊತ್ತಾ?
ಹೌದಾ, ಹಂಗಾದ್ರೆ ನಾನು ಫೇಮಸ್ ಆಗ್ಬಿಟ್ಟೆ ಫೋನಾಗ.
ಇದ್ಯಾಕೆ ಚಿಲ್ಟರಿ ಮಿಲ್ಟರಿಗಳೆಲ್ಲ ಬಂದವ? ಆದ್ರ ಅವುಗಳ ಜೊತೆ ಇವಳು ಮಾತಾಡ್ಕೊಂಡು ನಿಂತಾಳ, ಏನ್ ವಿಚಾರ ಐತಿ ಕೇಳೋಣ ಇರು. ಲೇ ಜಯಮ್ಮ, ಏ ಜಯಿ, ಯಾಕೆ ಅವ್ರಗಳ ಜೊತೆ ಅಲ್ಲಿ ಕಿರ್ಕೊಂಡು ನಿಂತೀಯ?
ಓ ಲಕ್ಷ್ಮಿ, ಬಂದೇನೆ. ನಾನು ಫೋನಾಗ ಫೇಮಸ್ ಆಗ್ಬಿಟ್ಟಿನಂತೆ ಕಣೆ. ಕೋಣದ ಮ್ಯಾಗ ಹೋಗಿ ಎಲ್ಲರೂ ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಹಾಕೋರಂತೆ. ಅದಕ್ಕೆ ಈ ಹುಡುಗರೆಲ್ಲ ಅಕ್ಕ ನೀವು ಚೆನ್ನಾಗಿದ್ದೀರಾ ಆಂಟಿ ಅಂತೇಳಿ ಬಂದವೆ.
ಅಲ್ಲ, ಕೋಣದ ಮೇಲೆ ಹೋಗೋದ್ನ ನಾನು I D change ಮಾಡಿ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಾಗ, ಫೇಸ್ಬುಕ್ಕಾಗ ನಾನು ಬಿಟ್ಟಿದ್ದು ಸುಂದರ ಅಂತ ಹೆಸರಿಟ್ಟು ಅವನು ಬೈಕತ್ತಾಳೆ ಅಂತೇಳಿ. ಅದೊಂದು ಫೋಟೋ ಇಷ್ಟೊಂದು ಫೇಮಸ್ ಆಗ್ಬಿಡ್ತಾ? ಇವಳನ್ನ ನೋಡಕ ಹುಡುಗರೆಲ್ಲ ಬಂದವರ. ಯಪ್ಪ ಯಪ್ಪ ಯಪ್ಪ, ಈಗಿನ ಕಾಲ ಹೆಂಗೆ ಬಿಡ್ತಪ್ಪ. ನಾನು ಇವಳಿಗೆ ಅವಮಾನ ಆಗುತ್ತೆ ಅಂತ ಮಾಡಿದ್ರ ಇವಳಿಗೆ ಇದ್ರಾಗೂ ಒಳ್ಳೇದಾಗುತ್ತಾ? ಉಸ್ ಭಗವಂತ, ನನ್ಗ ಒಂದಿನ ಒಬ್ರು ನಾನು ಇನ್ಸ್ಟಾಗ್ರಾಮಾಗ ಸ್ಟೋರಿ ಅಷ್ಟೊಂದು ಚೆನ್ನಾಗಿ ಮಾಡ್ತೀನಿ, ಈ ಇದ್ರಾಗ ಯೂಟ್ಯೂಬಾಗೂ ಅಷ್ಟೊಂದು ಸ್ಟೋರಿ ಚೆನ್ನಾಗಿ ಮಾಡ್ತೀನಿ, ಒಬ್ರು ಒಬ್ರು ಬರಲಿಲ್ಲ ಸೆಲ್ಫಿಗೆ ಅಂತೇಳಿ ಈ ಲೋಡಿಗೆ ಬಂದವರಲ್ಲ.
ಏನೇ ಲಕ್ಷ್ಮಿ, ಆ ಕಡೆ ತಿರ್ಕೊಂಡು ಯೋಚನೆ ಮಾಡ್ತಿದ್ಯಾ? ಸುಂದರ ಇಲ್ವಾ ಹುಚ್ಚ ಅವನೇ ಅಂತ ಕಣೆ ನಾನು ಫೋಟೋ ಹಾಕಿರೋದು. ಅದಕ್ಕೆ ಎಲ್ಲರೂ ಹುಡುಗರೆಲ್ಲ ಫೋಟೋ ತಕೊಳಕ್ ಬಂದವ್ರೆ.
ಇದೇನಪ್ಪ ಇದು, ನಾನೇ ಒಂದಿನ ಫೋಟೋಕ್ಕೆ ನಿಂತಿಲ್ಲ, ಇವಳನ್ನ ಫೋಟೋ ತೆಗಿಬೇಕಾ? ತಕತ್ತಾರ? ಅಯ್ಯಪ್ಪ. ಆಂಟಿ, ನೀವು ಆಮೇಲೆ ಬೇಕಾದ್ರೆ ಮಾತಾಡೋರಂತೆ, ನಾವು ಹೋಗ್ಬೇಕು, ಬನ್ನಿ ಆಂಟಿ, ಫೋಟೋ ತಗೊಳ್ಳೋಣ.
ಹ್ಞೂ ಬಂದೆ ಬಂದೆ ಇರಮ್ಮ.
ಆಂಟಿ ಸ್ಮೈಲ್ ಮಾಡಿ, ಸ್ಮೈಲ್ ಮಾಡಿ, ಸ್ಮೈಲ್ ಮಾಡಿ. ಲೇ ಕಪ್ಪೆರಯ್ಯ, ಆಂಟಿನ ಆ ಕಡೆ ಹೋಗು ಅನ್ನು. ಸೆಲ್ಫಿ ತಕೋಬೇಕಾದ್ರೆ ಆಯಮ್ಮ ಯಾಕೆ? ಆಂಟಿ, ನೀವು ಸ್ವಲ್ಪ ಸೈಡ್ ಬರ್ತೀರಾ? ನಾವು ಸೆಲ್ಫಿ ತಗೊಳ್ಳೋವರೆಗೂ ನೀವು ಸೆಲ್ಫಿ ನಿಂತ್ಕೋಬೇಡಿ. ಏನಕ್ಕಂದ್ರೆ ನಾವು ನಾವು ನಿಂತಿರ್ತೀವಿ. ಫ್ರೆಂಡ್ಶಿಪ್ ಅಲ್ಲಿ ನೀವು ಮಧ್ಯೆ ಬೇಡ. ಆಮೇಲೆ ಎಲ್ಲ ಫೋಟೋ ಎಡಿಟ್ ಮಾಡಕ್ ತುಂಬಾ ಕಷ್ಟ ಆಗ್ಬಿಡುತ್ತೆ. ಎಲ್ಲ ಬೊಡ್ಡೈಕ್ಳ, ಈ ಫೋಟೋ ಹಾಕಿದ್ದೆ ನಾನು, ನನ್ನನ್ನೇ ತೆಗೆದ್ಬಿಟ್ಟು ಅವಳ ಜೊತೆ ಸೆಲ್ಫಿ ತಕ್ಕಂತೀರಾ? ನನ್ಗೊಬ್ರು ಹಿಂಗ್ ಬಂದಿಲ್ಲಲ್ಲ ಅಭಿಮಾನಿಗಳು. ಹಾ, ಸೆಲ್ಫಿ ತಕತೀನಿ ಅಂತೇಳಿ ಇವಳಿಗೆ ಬಂದವರಲ್ಲ, ಏನಪ್ಪ ಇದು ಭಗವಂತ. ಆಂಟಿ, ಆ ಕಡೆ ತಿಳ್ಕೊಂಡು ಏನ್ ಯೋಚನೆ ಮಾಡ್ತಿದ್ದೀರಾ? ಒಂಚೂರು ಈ ಕಡೆ ಮುಂದೆ ಬನ್ನಿ, ನಾವು ಸ್ವಲ್ಪ ಸೆಲ್ಫಿ ತಕೋಬೇಕು. ನೀವೇನ್ ಬಂದು ನಿಂತ್ಕೊಂಡ್ಬಿಟ್ಟಿದ್ದೀರಾ ಹಿಂದೆ ಸೆಲ್ಫಿ ತಗೋಬೇಕಾದ್ರೆ? ಹಾ, ಸರಿ ಸರಿ, ಹೋಯ್ತೀನಿರಪ್ಪ. ಆಂಟಿ ಆಂಟಿ, ಕೈ ಸ್ವಲ್ಪ ಮೇಲೆತ್ತಿ ಆಂಟಿ, ಸ್ಟೈಲ್ ಸ್ಟೈಲ್ ಆಗಿ ಪೋಸ್ ಕೊಡಿ. ನೀವಂತೂ ಅಲ್ಲಿ ಕಿರಿಯೋದೆಲ್ಲ ಸಖತ್ತಾಗಿದೆ. ಎಂ ಎಂ ಎಲ್ ಅಂತೂ ಸಖತ್ತಾಗಿ ಪೋಸ್ಟ್ ಹಾಕ್ಬಿಟ್ಟಿದ್ದಾರೆ ನಿಮ್ದು. ಕೊಡಿ ಕೊಡಿ, ಸ್ಮೈಲ್ ಸ್ಮೈಲ್. I I aunty aunty, ಇದೆ ಇದೆ ಇದೆ, ಈ ತರನೇ ಸ್ಮೈಲು. ಅದ್ರಲ್ಲಿ ಮಾತ್ರ ಫೋಟೋದಾಗ ಅಂದಿರಲ್ಲ, ಅದ್ರಲ್ಲಿ ಮಾತ್ರ ಸೂಪರ್ ಆಗಿದೆ. ಸೂಪರ್ ಸೂಪರ್ ಆಂಟಿ, ನಿಮ್ದು ಫೋಟೋ ಸೂಪರ್ ಸೂಪರ್. ಪಿಂಕಿ, ಇವ್ ಆಂಟಿ ಮೇಲೆ ನಾನು ಕೈ ಇಟ್ಕೊತೀನಿ, ನಂದು ಫೋಟೋ ತೆಗಿಯೇ. ಎಲ್ಲರೂ ಸ್ಮೈಲ್ ಮಾಡ್ರು, ಎಲ್ಲರೂ ಸಖತ್ತಾಗಿದೀವಿ ಇವತ್ತು. ಈ ಫೋಟೋನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲೆಲ್ಲ ಅಪ್ಲೋಡ್ ಮಾಡ್ಬಿಡೋದೆ. ಜಯಮ್ಮ ಆಂಟಿ ಕೋಣದ ಮೇಲೆ ಕೂತುಕೊಂಡ ಆಂಟಿ ಜೊತೆ ಒಂದು selfie. Wow wow, title title super super. ಇದೇ ಹಾಕ್ಬಿಟ್ಟು ನಾವು ತ- ಇದ್ ಮಾಡೋಣ ಗೊತ್ತಾ? ಫೋಟೋ ಕೊಡ್ಸೋಣ, ಫೋಟೋ ಹಾಕೋಣ ಯೂಟ್ಯೂಬ್ ಅಲ್ಲೆಲ್ಲ. ಆದ್ರೆ ಆ ಅಣ್ಣನೇ ಇದ್ದಿದ್ರೆ ಚಂದ ಇರ್ತಿತ್ತಲ್ಲ. ಏ ತಿಪ್ಪೆ, ನೋಡು, ಹಿಂದೆ ಆ ಅಣ್ಣನ ಬಂದ್ಬಿಟ್ರು ಕಣೋ.
ಅಯ್ಯೋ ಅಣ್ಣ ಅಣ್ಣ, ನಾವು ನಿಮಗೋಸ್ಕರನೇ ಕಾಯ್ತಿದ್ದೋ ಅಣ್ಣ, ಬನ್ನಿ ಅಣ್ಣ, ಮುಂದೆ ಬನ್ನಿ ಅಣ್ಣ. ಇದ್ಯಾಕಪ್ಪ ಈ ಸೆಲ್ಫಿ ತಗೊಳ್ಳೋಷ್ಟರಲ್ಲಿ ಹುಚ್ಚು ಪೊಟ್ಟ ಇದ ಬಂದ್ಬಿಟ್ಟ? ನನಗೆ ಈ ಗುಳ್ಗಾಲ ಇಲ್ಲಲ್ಲಪ್ಪ, ನಾನು ಫೇಮಸ್ ಆಗಿರೋದೆಲ್ಲ ಈ ನನ್ನ ಮಗ ಎಕ್ಕುಡ್ಸ್ಬಿಡ್ತಾನ.
ನಾನು ಫೋಟೋದಾಗ ಫೋಟೋದಾಗ ಬರ್ಬೇಕಾ? ಅಯ್ಯ, ನನ್ನನ್ನ ನನ್ನನ್ನ ನೋಡಿದ್ರ ನೀವು ನೋಡಿದ್ರ? ಅಯ್ಯ, ಹುಡುಗರೆಲ್ಲ ಬಂದ್ಬಿಟ್ಟವೆ ನನ್ನ ನೋಡ್ಕೊಂಡು.
ಅಣ್ಣ ಅಣ್ಣ, ನಿಂದಂತೂ ಎಂ ಎಂ ಎಲ್ ಪೋಜ್ ಅಂತೂ ಸೂಪರ್ ಅಣ್ಣ. ಎಲ್ಲಾರು ಅದೇ ಮಾತಾಡ್ತಾವ್ರ. ಎಂ ಎಂ ಎಲ್ ಯಾರು ಕುಂದ್ರಿಸಿದ್ರು, ಯಾರು ಹೇಳಿದ್ರು, ಕೇಳ್ಕೊಂಬನ್ನಿ ಅಂತ ಹೇಳ್ತಿದ್ರು. ಅದಕ್ಕೆ ಯಾರು ಒಬ್ರು ಇಂಟರ್ವ್ಯೂ ಮಾಡಕ್ ಬಂದ್ರು ಬರ್ತಾರೆ. ಅಷ್ಟೊಂದು ಫೇಮಸ್ ಆಗ್ಬಿಟ್ಟಿದ್ದೀರಾ ನೀವು.
ನಾನು ನಾನು ಫೇಮಸ್ ಆಗಿನ. ಕೊಣದ್ಮ್ಯಾಗ ಹೋಗಿ ಕೊಣದ್ಮ್ಯಾಗ ಹೋಗಿ ಯಾರು ಯಾರು ಫೋಟೋ ಹಾಕಿರೋದು? ನನ್ನ ಡಾರ್ಲಿಂಗ್ ಹಾಕೋಳ ನನ್ನ ಹೆಂಡ್ರು.
ಮೇಡಮ್ ಮೇಡಮ್, ನೀವು ಸರ್ರುವೆ ಒಂದು ಫೋಟೋಗೆ ಬನ್ನಿ ಮೇಡಮ್, ತುಂಬಾ ಚೆನ್ನಾಗಿರುತ್ತೆ.
ಈ ನಾನ್ ರೆಡಿ.
ನೋಡಿ ಮೇಡಮ್, ಹಂಗೆ ಸರ್ ಎಷ್ಟು ಇಷ್ಟಪಡ್ತಾರೆ ನಿಮ್ಮನ್ನ. ಒಂದು ಸೆಲ್ಫಿ ಅಂತಷ್ಟೇ ನಿಮ್ಮ ಪಕ್ಕನೇ ಓಡ್ ಬಂದು ನಿಂತ್ಕೊಂಡ್ಬಿಟ್ರು. ಬಾಂಡಿಂಗ್ ಇದೇ ಥರ ಇರಬೇಕಪ್ಪ.
ಮೇಡಮ್ ಮೇಡಮ್ ನೀವು ಸ್ವಲ್ಪ ಸ್ಮೈಲ್ ಮಾಡಿ. ಯಾಕೆ ಈ ತರ ಬಾಯಿ ಬಿಟ್ಕೊಂಡು ನಿಂತಿದ್ದೀರಾ? ಸ್ಮೈಲ್. ನೀವು ಸ್ಮೈಲ್ ಮಾಡಿದ್ರೆ ಚೆನ್ನಾಗಿ ಕಾಣಿಸ್ತೀರಾ. ಸ್ಮೈಲ್ ಮಾಡಿ, ಸ್ಮೈಲ್.
ಎಂತಿ ಸ್ಮೈಲ್ ಅಂತೆ ಸ್ಮೈಲ್ ಅಂತೆ, ನಗೆ ನಗೆ ನಂತರ ನಗೆ, ನೀನು ಚಂದ ಕಾಣಿಸಿ ಅನ್ನೇ.
ಎಲ್ಲ ಇವಳ ಫೋಟೋನ ಹಾಕಿ ಫೇಮಸ್ ಮಾಡಿದ್ದು ನಾನು. ನನ್ನನ್ನ ಇತ್ತಕ್ ತಳ್ಬಿಟ್ಟು ಇವ್ರ ಇವ್ರೇ ಕುತ್ಕೊಂಡು ಸೆಲ್ಫಿ ತಗೋತಾರಲ್ಲ ಹೆಂಗ?
ಆ ಸ್ಮೈಲಾ? ಹ್ಞೂ, ಮಾಡ್ತೀನಿ ಮಾಡ್ತೀನಿ.
ಮೇಡಮ್ ಮೇಡಮ್, ಇದೇ ತರ ಪೋಜು, ಇದೇ ತರ ಪೋಜು, ಸೂಪರ್ ಕಾಣಿಸ್ತಿದೆ. ಸರ್, ನೀವು ಮೇಡಮ್ ಮೇಲೆ ಕೈ ಹಾಕೊಳ್ಳಿ ಸರ್. ನಿಮ್ದು ಅವ್ರದ್ದು ಬಾಂಡಿಂಗ್ ಚೆನ್ನಾಗಿದೆ. ಕೈ ಹಾಕೊಂಡು ಫೋಟೋ ತಗೊಳ್ಳಿ, ಸಖತ್ತ ಬರುತ್ತೆ. ನಾವು ಫೇಮಸ್ ಆಗ್ತೀವಿ ಸ್ವಲ್ಪ.
ಇದೇನಪ್ಪ ಇದು, ಸೆಲ್ಫಿ ತಗೊಳ್ಳೋ ಟೈಮ್ಗೆ ಹುಚ್ಚ ನನ್ನ ಮಗ ಬಂದ್ಬಿಟ್ಟವನೇ. ಇವನು ನನ್ನ ಮೇಲೆ ಕೈ ಹಾಕ್ತಾನ. ಅಯ್ಯೋ ಭಗವಂತ, ಎಂತ ಮಾಡೋದು?
ಫೋಟೋಗೆ ಕೈ ಹಾಕ್ಬೇಕಷ್ಟೇ ತಾನೇ, ನೋಡೀಗ ನೋಡೀಗ.
ಇದೇನಪ್ಪ ಈ ಹುಚ್ಚ ಮಗ ಜಯಮ್ಮ ನಿಂಗೆ ಎತ್ಕೊಂಡ್ಬಿಟ್ಟ, ಅದು ಕೈ ಮ್ಯಾಗ ಈ ತರ. ಯಪ್ಪ, ನಾನು ಯಾರು ಈ ತರ ಎತ್ಕೊಂಡ್ರದ್ ನೋಡೇ ಇಲ್ಲ ಬಿಡು ಬಗ್ಗು ಅಂತ. ನಾನು ಇವರಿಬ್ರನ್ನ ಫೇಮಸ್ ಮಾಡಿದ್ದು, ಆದ್ರೆ ನನ್ನನ್ನೇ ಬಿಟ್ಬಿಟ್ಟು ಈ ತರ ಎಲ್ಲ ಫೋಟೋ ತಕ್ಕಂತವ್ರಲ್ಲ.
ಅಯ್ಯೋ ಅಯ್ಯೋ, ಹುಚ್ಚ ಸುಳೆ ಮಗನ ಇಳಿಸ್ಲೇ ಇಳಿಸ್ಲೇ, ಹುಡುಗರ ಎದುರಿಗೆ ನಾಟಕ ಮಾಡ್ಬೇಡ, ಇಳಿಸ್ಲೇ. ನೀನೆಲ್ಲ ಹಿಂಗೆ ಎತ್ಕೊಂಬಿಟ್ಟು ಇಳಿಸ್ಲೆ, ಹುಚ್ಚು ಬೆರ್ಗ್ ನನ್ನ ಮಗನ ಇಳಿಸ್ಲೇ. ವಾವ್ ವಾವ್, ಸೂಪರ್ ಸೂಪರ್ ಜೋಡಿ, ಯಾವ ಥರ ಇದೆ ನೋಡಿ ಕಾಂಬಿನೇಷನು. ನನಗಂತೂ ಇಂಥ ಗಂಡನೇ ಸಿಗ್ಲಪ್ಪ, ಯಾವ ಥರ ಎತ್ಕೊಂಡಿದ್ದಾರೆ ನೋಡಿ. I super madam, ನೀವಂತೂ ಲಕ್ಕಿ, ಈ ಥರ ಹಸ್ಬೆಂಡ್ ಸಿಕ್ಕಿರೋದಕ್ಕೆ ನಿಮಗೆ. ಸ್ವಲ್ಪ ಸ್ಮೈಲ್ ಮಾಡಿ ಮೇಡಮ್, ಆ ಕಡೆ ತಿರ್ಕೊಂಡು. ಏನು ಅವ್ರನ್ನೇ ನೋಡ್ಕೊಂಡು ನಿಂತಿದ್ದೀರಾ ಶಾಕಲ್ಲಿ? ಹುಚ್ಚ ನನ್ನ ಮಗನ್ನ ಎತ್ಕೊಂಡ್ರದೇ ನನಗೊಂದು ಉರಿತೈತಿ, ಅದ್ರಾಗಿ ಹುಡುಗರ ಜೊತೆ ಯಾಕಾರು ಸೆಲ್ಫಿ ಮಾಡಿ ತಕಂತೀನಿ ಅಂತ ಅಂದ್ಬಿಟ್ನೋ ನಂಗೆ ಆಗೈತಿ. ನೋಡು ಇವರೆಲ್ಲ ಹೆಂಗೆ ಸೆಲ್ಫಿ ತಕಂತವ್ರೆ, ಇದೇನ ನನ್ನ ಗಂಡ ನೋಡ್ಬಿಟ್ರೆ ಈ ಅಲ್ಲೆಲ್ಲ ಮುರಿದು ಕೈ ಕೊಟ್ಬಿಡ್ತಾನೆ. ಅಯ್ಯೋ ಬಿಡ್ಲೇ, ನೀನೆಲ್ಲ ಹಿಂಗೆಲ್ಲ ಎತ್ಕೊಂತಿದ್ದೆ, ಬೆಳೆಸ್ಕಿಲ್ಸ್ಬಿಟ್ಟಿಯ ಬಿಡ್ಲೇ. ಅಯ್ಯೋ ಹುಚ್ಚ ಸೊಳೆ ಮಗನೇ ಬಿಡ್ಲೇ. <laughs> ಆದರೆ ಈ ಆಂಟಿ ಎಷ್ಟು ಜೋಕ್ ಮಾಡ್ತಾರಲ್ಲ, ಅವ್ರ ಹಸ್ಬೆಂಡ್ ನೋಡಿ ಯಾವ ಥರ ಉಲ್ಟಾ ಮಾಡಿ ಇಟ್ಕೊಂಡ್ಬಿಟ್ರು. ಅಯ್ಯೋ ಭಗವಂತ, ಯಾವ ಥರ ಜೋಕ್ ಮಾಡ್ತಾರೆ ನೋಡಿ. ಇಬ್ರು ಬಾಂಡಿಂಗು ಸೂಪರ್ ಆಗಿದೆ. ಗಂಡ ಹೆಂಡತಿ ಅಂದರೆ ಹೀಗೆ ಇರಬೇಕಪ್ಪ. ನಂಗಂತೂ ತುಂಬ ಖುಷಿ ಆಯಿತು ಆಂಟಿ.
ಹೆಂಡ್ತಿ ಹೆಂಡ್ತಿ ಫೋಟೋದಾಗ ಚಂದ ಬರ್ತಿ, ಚಂದ ಕಾಣ್ತಿ ನಂಗಿಂತನೂ. ನಿಂತ್ಕ ಕುತ್ಕೋ ಕುತ್ಕೋ ಹಂಗೆ.
ಅಯ್ಯೋ ಹುಚ್ಚ ಸೊಳೆ ಮಗನೇ, ಅಯ್ಯೋ ಒಬ್ಬರ್ಸಿ ನನ್ನ ಮಗನೇ, ನೇ ಲಕ್ಷ್ಮಿನ ಹಿಂಗೆ ಬೆಳೆಸಿದ್ಯಾಕಲ್ಲ, ನನ್ನ ಏನಾರು ಬೆಳೆಸ್ಕಿಲ್ಸ್ಬಿಟ್ಟು ಇಳಿಸ್ಲ ಕೆಳಕ್ಕೆ. ಅಯ್ಯೋ ಭಗವಂತ, ಈ ಹುಚ್ಚ ನನ್ನ ಮಗಂದೊಳ್ಳೆ ಸವಾಸ ಆಯ್ತಲ್ಲಪ್ಪ ನನಗೆ. ಈ ಊರಾಗ ನನ್ನನ್ನು ಈ ಥರ ನನ್ನ ಗಂಡ ಏನಾರು ನೋಡ್ಬಿಟ್ರೆ ನನ್ನನ್ನು ಉಳ್ಸೋಣ ನಿಜವಲ್ಲವೇ? ಯಪ್ಪ ಭಗವಂತ.
ವಾವ್, ಸೂಪರ್ ಸರ್, ನೀವಂತೂ ಸಖತ್ತಾಗಿ ಎತ್ಕೊಂಡ್ಬಿಟ್ಟಿದ್ದೀರಾ ಮೇಡಮ್ನ. ವಾವ್, ಸೂಪರ್ ಬಾಂಡಿಂಗ್ ಇಬ್ರದನು. ವಾವ್ ವಾವ್ ವಾವ್, ಇದಂತೂ ಆಕ್ಚುಲಿ ಸೂಪರ್ ಆಗಿದೆ. ಇದ್ರ ಮೇಲೆ ಕೂರಿಸ್ಕೊಂಡ್ಬಿಟ್ಟಿದ್ದೀರಾ. ಬ್ರೋ ಬ್ರೋ, ಇದೇ ತರ ಇರಬೇಕು, ಇದೇ ತರ ಇರ್ಬೇಕು ಸೆಲ್ಫಿ ಅಂದ್ರೆ. ಸೂಪರ್ ಸೂಪರ್. ನೀವಂತೂ ತುಂಬಾ ಕಾಮಿಡಿಯಾಗಿ ಸಖತ್ತಾಗಿದ್ದೀರಾ. ನಿಮ್ ಪೇರ್ ಅಂದ್ರೆ ಇದೇ ತರ ಇರ್ಬೇಕು, ಅಷ್ಟು ಚೆನ್ನಾಗಿದೆ ನಿಮ್ ಜೋಡಿ.
ಇದನ್ನು ಫೋಟೋ ಫೋನಲ್ಲಿ ಹಾಕ್ತೀಯಲ್ಲ, ಫೋನಲ್ಲಿ ಹಾಕ್ತೀಯಲ್ಲ, ನನ್ನನ್ನು ಹೆಂಡ್ತಿದ್ದು ಫೋಟೋ ಹಾಕ್ತೀಯಲ್ಲ ಹಾಕ್ತೀಯಲ್ಲ. ನನಗೆ ಇಬ್ರು ಹೆಂಡ್ತಿರು, ಇವಳು ಮೊದಲನೇಯವಳು, ಅಲ್ಲಿ ಮುಂದೆ ನಿಂತವಳಲ್ಲ ಅವಳು ಎರಡನೇಯವಳು.
ಆಹಾ, ಈಗಾದ್ರೂ ಕರುಣೆ ಬಂತಲ್ಲ, ಸೆಲ್ಫಿಗೆ ನಾನು ಒಂದ್ ತಕೋಬೋದು. ಏನಂತ ಕೇಳಿ, ಫೋಟೋ ನಾನು ಬರಲ್ಲ ಅಂತ ಕೇಳ್ತೀನಿ ಇರು. ಓ ಹೌದಾ ಸರ್, ನಮಗೆ ಗೊತ್ತೇ ಇದ್ದಿಲ್ಲ, ಅವ್ರನ್ನ ಆ ಕಡೆ ನಿಲ್ಸ್ಬಿಟ್ಟಿದ್ದೀವಿ. ಮೇಡಮ್ ಬನ್ನಿ ಮೇಡಮ್, ಸರ್ ಪಕ್ಕ ನೀವು ಬೇಗ ಬಂದು ನಿಂತ್ಕೊಳ್ಳಿ ಮೇಡಮ್, ನಮಗೂ ಟೈಮ್ ಇಲ್ಲ, ನಾವು ಸ್ಕೂಲ್ಗೆ ಹೋಗ್ಬೇಕು, ಬೇಗ ಬೇಗ ಬನ್ನಿ. ನೀವಂತೂ ನೀವು ಚೆನ್ನಾಗಿದ್ದೀರಾ, ಆದ್ರೆ ಅವರ ಜೋಡಿ ಅಷ್ಟು ನಿಮ್ದು ಬರಲ್ಲ. ಆದ್ರೆ ನೀವು ಎರಡನೇ ಹೆಂಡತಿ ಅಂತಲ್ಲ, ಇನ್ಯಾವ ತರ ತಗೊಂತಾರೆ. ಆದ್ರೆ ಅವರಿಬ್ರು ಜೋಡಿನೂ ಸೂಪರ್ ಆಗಿದೆ ಮೇಡಮ್. ಏ ಬಿಡಮ್ಮ, ಸೆಲ್ಫಿಗೆ ತಾನೇ ಬರ್ತೀನಿ ಬಿಡು, ನೀನು ಬೇರೆದೆಲ್ಲ ಮಾತಾಡ್ಬೇಡ, ಹೋಗಿ ತಗೊಂತೀನಿ ಇರು. ವಾವ್ ವಾವ್, ಇಬ್ರು ಹೆಂಡ್ತಿರ್ ಜೋಕುಮಾರ ಅಂತಾರಲ್ಲ, ಇದೇ ತರ ಇರುತ್ತೆ ಅನ್ಸುತ್ತೆ. ಸೂಪರ್ ಆಗಿದೆ ನಿಮ್ ಪೇರು ಇಬ್ರದನು. ಅಯ್ಯೋ ಅಯ್ಯೋ, ಹುಚ್ಚ ನನ್ ಮಗನೇ, ಕೆಳಗ್ ಬೀಳ್ಸ್ಬಿಟ್ಟಿಯ, ಬಿಡ್ಲೇ ಬಿಡ್ಲೇ, ನೀನಿನ್ಲೇ ಇಬ್ರು ನಿಂಗೆ ಎತ್ಕೊಂಡ್ಬಿಟ್ಟಿಯ, ಬಿಡ್ಲೇ ಬಿಡ್ಲೇ. ವಾವ್ ವಾವ್, ನೀವು ಇಬ್ರು ನಿಜವಾಗ್ಲೂ ಬಾಹುಬಲಿ ಸರ್, ಆ ತರ ಫೋಟೋ ತಗೊಂತಿದ್ದೀರಾ, ಸೂಪರ್ ಸೂಪರ್. ಮೇಡಮ್ ಇಬ್ರು ಸ್ಮೈಲ್ ಮಾಡ್ಬಿಡಿ, ಸಖತ್ತಾಗಿ ಬರುತ್ತೆ ಫೋಟೋ, ನಾವು ಹೋಗ್ಬಿಡ್ತೀವಿ. ಆ ಸ್ಮೈಲಾ? ಮಾಡ್ತೀನಿ.
ಜೀವನೇ ಕೈಲಿ ಹಿಡ್ಕೊಂಡು ಕೂತೀವಿ, ಸ್ಮೈಲ್ ಮಾಡ್ಬೇಕಂತ ಇವಳಿಗೆ ಸ್ಮೈಲು ಸ್ಮೈಲ್ ಒಳಗೂ ಒಳಗೆ ದುಃಖ ಹಂಗೆ ಬರ್ತೈತೆ. ಈ ನನ್ನ ಮಗ ಹುಚ್ಚ ನನ್ನ ಮಗ ಹಿಂಗೆ ಎತ್ಕೊಂಡ್ರದಕ್ಕೆ ನಂಗೆ ಗಂಡನ ನೋಡ್ಬೇಕು, ಮೆಟ್ ಮೆಟ್ ತಕೊಂಡು ಹೊಡಿತಾನೆ.
ಅಯ್ಯೋ ಭಗವಂತ, ಇನ್ನ ಈ ಕಣ್ಣಲ್ಲಿ ಏನೇನ್ ಮಾಡ್ಬೇಕಪ್ಪ ನಾನು, ನನ್ನ ಕೈಯಾಗ ಏನೇನ್ ಮಾಡಿಸ್ತೀಯಪ್ಪ. ಸುಮ್ಮನೆ ಯಾಕಾದ್ರೂ ಬಂದಪ್ಪ ಸೆಲ್ಫಿಗೆ, ನನ್ನ ಮಗ ಹಿಂಗೆ ಎತ್ಕೊಂಡು ಫೋಟೋ ತಕತಾನ, ನನ್ನ ಗಂಡ ಏನಾರು ನೋಡಿದ್ರೆ ಮೆಟ್ ಮೆಟ್ಟಲ್ಲೇ ಹೊಡಿತಾನ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.